ಪರಿಷತ್ನಲ್ಲೂ ಶಾಲೆಗಳಲ್ಲಿ ಪ್ರವೇಶ ದ್ವಾರದ ವಾಕ್ಯವನ್ನ ಬದಲಿಸಿದಂತಹ ಬಿಜೆಪಿ ಸದಸ್ಯ ರವಿಕುಮಾರ್ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಈ ವೇಳೆ ಕಾಂಗ್ರೆಸ್ ಬಿಜೆಪಿ ನಡುವೆ ವಾಕ್ ಸಮರ ನಡೆದು ಹೋಯಿತು.
ಆಳವಾಗಿ ದೀರ್ಘವಾಗಿ ಚರ್ಚೆ ಮಾಡಕ್ ಅವಕಾಶ ಇದೆಯಾ?
ಕಡತಕ್ಕೆ
ಅಲ್ಲ, ಇದೆಲ್ಲ ರೀ, ಅಲ್ಲ, ಸರ್ಕಾರಕ್ಕೆ ಬೇರೆ ಏನೂ ಕೆಲಸ ಇಲ್ವಾ?
ಕಡತಕ್ಕೆ ಯಾವುದು ಹೋಗುದಿಲ್ಲ. ಶೂನ್ಯ ವೇಳೆಯಲ್ಲಿ ಚರ್ಚೆಗೆ ಅವಕಾಶವಿಲ್ಲ.
ಇದೆಲ್ಲ ಯಾಕೆ ಕೆಲಸ ನಿಮಗೆ?
ಶೂನ್ಯ ವೇಳೆಯಲ್ಲಿ ಆಗ್ತಂದ್ರಿ.
ಬೇರೆ ನಿಯಮಗಳಲ್ಲಿ ತನ್ನಿ.
ಬರ್ತೇಕ ಬನ್ನಿ.
ರೀ,
ನಿಯಮಗಳ ಪ್ರಕಾರ
ಈಗ ಆಯ್ತು,
ಬೇರೆ ಇದ್ರಲ್ಲಿ
ಬೇರೊಂದು
ಕೇಳಿ, ಅಧ್ಯಕ್ಷರು ಕೇಳಿ.
ಬೇರೆ ಇದ್ರಲ್ಲಿ ನೋಟಿಸ್ ಕೊಡಿ,
ನಿಯಮದಲ್ಲಿ ಚರ್ಚೆ
ಹೇಳ್ತೀರಲ್ಲಪ್ಪ,
ಮಾಡಲ್ಲ.
ಕಡತಕ್ಕೆ ಯಾವುದು ಹೋಗೋದಿಲ್ಲ,
ಶೂನ್ಯ ವೇಳೆನಲ್ಲಿ
ನೀವೇನೋ ಕತೆ ಹೇಳ್ತೀರಲ್ಲ.
ಕಡತಕ್ಕೆ ಯಾವುದು ಹೋಗೋದಿಲ್ಲ,
ಬೇರೆ 72 330 ಬೇರೆ
ಈಗ ಸಭಾಪತಿ ಅವರೇ,
ಕಡತಕ್ಕೆ ಯಾವುದು ಹೋಗೋದಿಲ್ಲ. ಕೂತ್ಕೊಳ್ಳಿ. ಕಡತಕ್ಕೆ ಯಾವುದು ಹೋಗೋದಿಲ್ಲ, ಕಡತಕ್ಕೆ ಯಾವುದು ಹೋಗೋದಿಲ್ಲ.
ಒಂದು ಅರ್ಧ ಗಂಟೆ ಡಿಸ್ಕಷನ್ ಹಾಕೊಳ್ಳಿ, ಬೇರೆ ಅದ್ರಲ್ಲಿ ನೋಟಿಸ್ ಕೊಡಿ.
ಕೂತ್ಕೊಳ್ಳಿ. ಕಡತಕ್ಕೆ ಯಾವುದು ಹೋಗೋದಿಲ್ಲ. ಕೂತ್ಕೊಳ್ಳಿ. ಬೇರೆ ಬೇರೆ ನಿಯಮಗಳ ಅಡಿಯಲ್ಲಿ ನೋಡಿ ಪ್ರತಿಪಕ್ಷ ನಾಯಕರೇ, ತಾವು ಹಿರಿಯರಿದ್ದ ಬೇರೆ ಬೇರೆ ನಿಯಮದ ಅಡಿಯಲ್ಲಿ ಚರ್ಚೆಗೆ ತನ್ನಿ, ಬೇರೆ ನಿಯಮದ ಅಡಿಯಲ್ಲಿ ಚರ್ಚೆಗೆ ತನ್ನಿ.
ಸಭಾಪತಿ ಅವರೇ ಕೇಳಿ. ಜ್ಞಾನ ದೇಗುಲವಿದು, ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ. ಕೇಳಿ, ಸ್ವಲ್ಪ ಹೇಳುದನ್ನು ಕೇಳಿ, ಕೇಳಿ, ಸ್ವಲ್ಪ ಹೇಳುದನ್ನು ಕೇಳಿ. ಈಗ ಬಾವಿಗೆ ಹೋಗಿ ಆಯ್ತು, ನಿಮಗೆ ಬೇರೆ ನಿಯಮ ಇಲ್ಲ.
ಶೂನ್ಯ ವೇಳೆಯಲ್ಲಿ ಚರ್ಚೆಗೆ ಅವಕಾಶ ಇಲ್ಲ.
ಬಾವಿಗೆ ಹೋದ ನಂತರ ಬೇರೆ ನಿಯಮ ಇಲ್ಲ.
ಶೂನ್ಯ ವೇಳೆಯಲ್ಲಿ ಚರ್ಚೆಗೆ ಅವಕಾಶ ಇಲ್ಲ.
ಈಗ ಇರಿ ಇರಿ,
ಒಂದ್ರಲ್ಲಿ ಕೊಡಿ, ಡಿಸ್ಕಷನ್ ಮಾಡಿ.
ಖಂಡಿತ ಬೇರೆ ನಿಯಮದ ಅಡಿಯಲ್ಲಿ
ಅಲ್ಲ, ಈಗ
ನೀವು ಡಿಸ್ಕಷನ್ ಕೊಡ್ರಿ,
ಚರ್ಚೆಗೆ ತನ್ನಿ, ಬೇರೆ ನಿಯಮದ
ಸಭಾನಾಯಕರು ಕೇಳಬೇಕು.
ಶೂನ್ಯ ವೇಳೆನಲ್ಲಿ
ಅಡಿಯಲ್ಲಿ ಚರ್ಚೆ ಕೊಡಿ, ಕೊಡಿ, ಚರ್ಚೆ ಕೊಡಿ.
ಇರಿ ಇರಿ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಈಗ ಸಭಾನಾಯಕರು ಕೇಳಬೇಕು.
ಸಭಾಪತಿ ಅವರೇ, ಶೂನ್ಯ ವೇಳೆನಲ್ಲಿ ನಾವು ಯಾವುದು ಈ ತರ ನೋಡಿಲ್ಲ.
ಕೊಟ್ಟಿಲ್ಲ, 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 ಕೊಟ್ಟಿಲ್ಲ,
ಸರ್ಕಾರ ಸದನ ನಡೀತಾ ಇರುವಾಗ ಏನ್
ಕೊಡಿ, ಅವ್ರು ಡಿಸ್ಕಸ್
ಕೊಟ್ಟಿಲ್ಲ, ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ.
ವೆಂಕಟೇಶ್ವರೇ,
330,
ಕಡತಕ್ಕೆ
ಅಲ್ಲ, ಈಗ
72 ಗಮನ ಯಾವ್ದಾರ
ಯಾವುದು ಹೋಗೋದಿಲ್ಲ. ಕಡತಕ್ಕೆ ಯಾವುದು ಹೋಗೋದಿಲ್ಲ.
ನಾವು ಬಾವಿಗೆ ಹೋಗಿ ಆಯ್ತು, ನೀವಿನ್ನೇನು ಮಾಡ್ಲಿಕ್ಕೆ ಆಗುದಿಲ್ಲ.
ಅದು ಬಿಟ್ಟು
ಈಗ ನೀವು ಏನ್
ಕಡತಕ್ಕೆ ಬನ್ನಿ, ಬೇರೆ
ಶೂನ್ಯ
ಹೇಳಿದ್ರು ಕೂಡ ನಿಮ್ಗೇನು ಉಪಯೋಗ ಆಗುದಿಲ್ಲ.
ಬೇರೆ ನಿಯಮದಲ್ಲಿ ತನ್ನಿ ರವಿಯವರೇ, ಬೇರೆ ಬೇರೆ ಇದ್ರಲ್ಲಿ ತನ್ನಿ,
ಅಲೋ ಮಾಡೋದು ಬಹಳ ತಪ್ಪಾಗ್ತದೆ.
ಬಾವಿ ಬಾವಿ ಅಲ್ಲ ರೀ.
ಬೇರೆ ಚರ್ಚೆ ಬೇರೆ ನಿಯಮದಲ್ಲಿ ಕೊಡಿ.
ಏ ಇವನೇ ಆ ರೂಲ್ ಬುಕ್ ತಗೊಂಬ.
ಈಗ
ನೋಟಿಸ್ ಕೊಡಿ, ನೋಟಿಸ್ ಕೊಡಿ.
ಇಲ್ಲ ಇಲ್ಲ, ಶೂನ್ಯ ವೇಳೆ ಅದೆಲ್ಲ ಆಮೇಲೆ, ಅದೇನ್ ಮಾಡ್ಬೇಕು ಆಮೇಲೆ, ಬಟ್ ಇದು ಡಿಸ್ಕಷನ್ ಕಾರಣವಾದ ವಿಚಾರ
ಈಗ ನೀವು ಕೇಳ್ತಾ ಇರೋದು ಸಭಾಪತಿ ಅವರೇ, ನೀವ್ ಹೇಳಿ,
ಇಲ್ಲ ಇಲ್ಲ, ಶೂನ್ಯ ವೇಳೆಯಲ್ಲಿ ಅಲೋಡ್
ಅಲ್ಲ,
ನೋಡಿ, ನಾವು ಅದನ್ನ
ಇಲ್ಲ.
ಇದು ಡಿಸ್ಕಷನ್
ಗೌರವಿಸೋಣ. ಬೇರೆ ನೋಟಿಸ್ ಕೊಡಿ,
ಇದು ಡಿಸ್ಕಷನ್ ಅಲೋಡ್ ಇಲ್ಲ, ಶೂನ್ಯ
ನಿಮ್ಗೆ ಬೇರೆ ಗೀರೆ ಏನಿಲ್ಲ.
ನೋಟಿಸ್ ಕೊಡಿ, ನೋಟಿಸ್
ವೇಳೆಯಲ್ಲಿ ಇಲ್ಲ.
ಸಭಾಪತಿ ಅವರೇ ಕೇಳಿ,
ಕೊಡಿ. ಬೇರೆದ್ರಲ್ಲಿ ಚರ್ಚೆಗೆ ಅವಕಾಶ ಮಾಡ್ತಾರೆ, ಶೂನ್ಯ ವೇಳೆಯಲ್ಲಿ ಅವಕಾಶ ಕೊಡಿ.
ಅದು ಇರ್ಬೋದ್ರಿ, ಬೇರೆ ದುಡ್ಡು ತಗೊಂಬನ್ರಿ, ಗೊತ್ತಿದೆ,
ರೇ ಶೂನ್ಯ ವೇಳೆ ಏನ್ ಹೇಳ್ತಾರೆ ಕೇಳ್ರಿ ಮೊದಲು. ಶೂನ್ಯ ವೇಳೆ
ಬೇರೆ ರೂಪ ಯಾಕ್ರಿ? ನೀವು ಇಂಥ ಕೆಲಸಕ್ಕೆಲ್ಲ ಯಾಕೆ ಬೇರೆ ರೂಪ ಯಾಕೆ ಕೊಡ್ಬೇಕು?
ಮಕ್ಕಳ ಬಗ್ಗೆ ಕಾಳಜಿ ಇದೆ. ಬೇರೆ ಬೇರೆ ಇದ್ರಡಿ ಬೇರೆ ಬೇರೆ
ಬೇರೆ ರೂಪ ಯಾಕೆ ಕೊಡ್ಬೇಕು?
ನೀವು ಬೇರೆ ಕೊಟ್ಟು ಈಗ ನಿಮ್ಮನ್ನ ನೋಡಿ
ಬೇರೆ ಬೇರೆ ನಿಯಮ, ಬೇರೆ
ಈಗ ಸಭಾಪತಿಯವರೇ,
ನಗ್ತಾರೆ, ಇವ್ರಿಗೇನು ಸಂವಿಧಾನನೇ ಗೊತ್ತಿಲ್ವಂತ.
ಬೇರೆ ನಿಯಮದ ಅಡಿ
ನೋಡಿ
ಶೂನ್ಯ ವೇಳೆ
ತಗೊಂಬನ್ನಿ, ಚರ್ಚೆ ಮಾಡೋಣ.
ವಸತಿ ಶಾಲೆಗಳ ಪ್ರವೇಶ ದ್ವಾರದ ಮೇಲೆ
ನಾವು ತಯಾರಿದ್ದೇವೆ, ನಾವು ರೆಡಿ ಇದ್ದೇವೆ ಚರ್ಚೆ ಮಾಡೋದಕ್ಕೆ.
ಸರ್ಕಾರ ಉತ್ತರ ಕೊಡ್ತದೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಮೊನ್ನೆ ರವಿ ಅವರು ಬಾವಿಲ್ ಮಾತಾಡಬಾರ್ದು, ಬಾವಿಲ್ ಮಾತಾಡಬಾರ್ದು. ನಾನು ಹೇಳ್ತೀನಿ, ಬಾವಿಲ್ ಮಾತಾಡಬಾರ್ದು. ಬಾವಿಲ್ ನೋಡಿ, ಸದಸ್ಯರು ಗೌರವಿಸ್ಬೇಕು.
ದಯವಿಟ್ಟು ಯಾವ್ದು
ಬಾವಿಲ್ ಮಾತಾಡಬಾರ್ದು, ದಯವಿಟ್ಟು ಬಾವಿಲ್ ಮಾತಾಡ.
ವಸತಿ ಶಾಲೆಗಳ ದ್ವಾರದಲ್ಲಿದ್ದ ಬರಹ ಬದಲಾವಣೆಗೆ ಈ ಒಂದು ಹಿನ್ನೆಲೆಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ.
ಅಂತ ಹೇಳ್ತಾರೆ. BJPಯವರು ತಮಗೆ ಯಾವಾಗ ಬೇಕೋ ಆವಾಗ ಜಾತ್ಯತೀತತೆ ಅಂತ ಹೇಳ್ತಾರೆ, ತಮಗೆ ಯಾವಾಗ ಬೇಕೋ ಜಾತಿಯ ನೆಲೆಗಟ್ಟಿನ ಮೇಲೆ ಮಾತನಾಡ್ತಾರೆ, ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾತಾಡ್ತಾರೆ. ಈಗ ತಾವೇನು ಹೇಳಿದ್ರಿ, ಧೈರ್ಯದಿಂದ ಅಥವಾ ಇನ್ನೊಂದೇನು ಧೈರ್ಯದಿಂದ ಪ್ರಶ್ನಿಸಿ, ಇನ್ನೊಂದು ತಾವು ಹೇಳಿದ್ರಿ ತಲೆಬಾಗಿ ಅಂತ.
ಕೈ ಮುಗಿದು ಬಾ, ಎರಡೂ ಸೇಮ್. ಜ್ಞಾನದಿಂದ ನಮಗೇನು ಸಿಕ್ಕುತ್ತೆ? ಜ್ಞಾನದಿಂದ ಆತ್ಮಬಲ ವೃದ್ಧಿಯಾಗುತ್ತೆ, ಜ್ಞಾನದಿಂದ ಜ್ಞಾನೋದಯ ಆಗುತ್ತೆ. ನಮ್ಮ ಹಕ್ಕು, ನಮ್ಮ ಅಧಿಕಾರ ಎರಡೂ ಸೇಮು, ತದ್ವಿರುದ್ಧ ಅಲ್ಲ. ಒಂದು ಜ್ಞಾನೋದಯನೂ ಆಗುತ್ತೆ. ಸೊ ಅದಕ್ಕೆ ಇದರಲ್ಲಿ ನಾನು ವಿಶೇಷತೆಯನ್ನು ಹೇಳೋದಿಲ್ಲ. ನಾನು ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದ್ರಿಂದ ಪರ ವಿರೋಧ ಜಾಸ್ತಿ ಆಗ್ತವೆ. ಒಟ್ಟಿಗೆ ಜ್ಞಾನ ದೇಗುಲಕ್ಕೆ ಜ್ಞಾನವನ್ನು ತೆಗೆದುಕೊಳ್ಳಲಿಕ್ಕೆ ಬನ್ನಿ, ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳೋಕೆ ಬನ್ನಿ, ಧೈರ್ಯದಿಂದ ಜೀವನವನ್ನು ಸಾಗಿಸಿ.
ಇನ್ನು ಮಕ್ಕಳ ವಿಚಾರದಲ್ಲೂ ರಾಜಕೀಯ ಮಾಡೋದು ಸರಿಯಲ್ಲ ಅಂತ ಸಂಸದ BY Raghavendra ಶಿವಮೊಗ್ಗದಲ್ಲಿ ಹೇಳಿದ್ದಾರೆ. ರಾಷ್ಟ್ರಕವಿಗಳ ಸಂದೇಶವನ್ನ ತಿರುಚುವಂತಹ ಕೆಲಸ ಆಗಿದೆ, ಸಣ್ಣತನದ ಪರಮಾವಧಿ ಒಳ್ಳೆಯದಲ್ಲ ಅಂದಿದ್ದಾರೆ.
ಜ್ಞಾನ ದೇಗುಲ ಇದು, ಕೈ ಮುಗಿದು ಒಳಗೆ ಬಾ. ಅತ್ಯಂತ ಒಂದು ವಿನಯದಿಂದ ನೀನು ವಿದ್ಯಾಭ್ಯಾಸ ಮಾಡುವಂತ ಒಂದು ದೇವಸ್ಥಾನ ಇದು, ಜ್ಞಾನ ದೇಗುಲ ಇದು, ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಕೋರ್ಟನ್ನ ಚೇಂಜ್ ಬದಲಾವಣೆ ಮಾಡುವಂತ ಒಂದು. ನಾನು ಈ ಸತ ಇಷ್ಟು ಮಾತ್ರ ಹೇಳೋದು, ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಆ ಸಣ್ಣ ಮನಸ್ಥಿತಿಗೆ ವಿನಯವನ್ನು ಹೇಳ್ಕೊಡ್ಬೇಕೇ ಹೊರತು ಹೋರಾಟದ ಮನೋಭಾವನೆ ಆ ಒಂದು ಬದಲಾವಣೆ ಆ ಮಕ್ಕಳಲ್ಲಿ ಬೆಳೆದಾಗೆ ವರ್ಷ ಹೆಚ್ಚಾದಂಗೂ ಕೂಡ ಆ ಬದಲಾವಣೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ದೇಶದಲ್ಲಿ ಸಾಕಷ್ಟು ಆ ಬದಲಾವಣೆಯನ್ನ ಈಗಾಗಲೇ ನಮ್ಮ ಯುವ ಶಕ್ತಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಸ್ವಾಭಿಮಾನದ ಬದುಕನ್ನ ರೂಢಿಸ್ಲಿಕ್ಕೆ ಏನಾಗಬೇಕು ಅಂತ. ಹಾಗಾಗಿ ಈ ರೀತಿ ವಿಶೇಷವಾಗಿ ಕುವೆಂಪು ಅವರು ಕೊಟ್ಟಂತ ಈ ಒಂದು ಕೋಟಿನ ಅರ್ಥವನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಯಾವುದೇ ಬದಲಾವಣೆಯನ್ನು ಮಾಡಬಾರ್ದು ಅಂತ ಜನ ಸರ್ಕಾರಕ್ಕೆ, ಗೌರವಾನ್ವಿತ ಮುಖ್ಯಮಂತ್ರಿ, ಶಿಕ್ಷಣ ಸಚಿವರಿಗೆ, ಮುಖ್ಯಮಂತ್ರಿ ನಾನು ವಿನಂತಿಯನ್ನ ಮಾಡ್ತೀನಿ.
ಇನ್ನು ರಾಯಚೂರು ಜಿಲ್ಲೆಯಲ್ಲಿ 36 ವಸತಿ ಶಾಲೆಗಳಲ್ಲಿ ಘೋಷವಾಕ್ಯವನ್ನ ಬದಲಾವಣೆ ಮಾಡಲಾಗಿದೆ. ಸದ್ದಿಲ್ಲದೆ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಳ ಪ್ರವೇಶ ದ್ವಾರದ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ ಅನ್ನುವಂತಹ ಘೋಷವಾಕ್ಯದ ಬದಲು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವ ವಾಕ್ಯವನ್ನ ಸೇರ್ಪಡೆ ಮಾಡಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ನಡೆ ಈಗಾಗಲೇ ವ್ಯಾಪಕ ಚರ್ಚೆಗೆ ಕಾರಣ ಆಗಿದೆ. ಅನೇಕ ಶಾಲೆಗಳಲ್ಲಿ ಈಗಾಗಲೇ ಈ ನಾಮಫಲಕವನ್ನು ಕೂಡ ಬದಲಾವಣೆ ಮಾಡಲಾಗಿದೆ. ಈ ಕುರಿತು ನಮ್ಮ ರಿಪೋರ್ಟರ್ ವಿಶ್ವನಾಥ್ ಹೂಗಾರ್ ಈಗ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಬರುವಂತಹ ಯಾವುದೇ ವಸತಿ ಶಾಲೆಗಳಿಗೆ ನೀವು ಭೇಟಿ ನೀಡಿದಾಗ ರಾಷ್ಟ್ರಕವಿ ರಸಋಷಿ ಕುವೆಂಪು ಅವರ ಪದ್ಯದಿಂದ ಪ್ರೇರಿತವಾದಂತಹ ಒಂದು ಸಾಲು, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಎನ್ನುವಂತಹ ಘೋಷವಾಕ್ಯ ನಮ್ಮ ಕಣ್ಣಿಗೆ ರಾಚ್ತಾ ಇತ್ತು. ಆದರೆ ಈಗ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂತಹ ಒಂದು ಎಡವಟ್ಟು ಅನ್ಬೋದು ಅಥವಾ ಸಮಾಜ ಕಲ್ಯಾಣ ಇಲಾಖೆ ಮಾಡಿರ್ತಕ್ಕಂತಹ ಒಂದು ಎಡವಟ್ಟಿನಿಂದ ಈಗ ಆ ಘೋಷವಾಕ್ಯ ಬದಲಾಗಿದೆ. ಆ ದೃಶ್ಯದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾವೀಗ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಅಡವಿಬಾವಿ ಎನ್ನುವಂತಹ ಒಂದು ಗ್ರಾಮದಲ್ಲಿದ್ದೀವಿ. ಆ ಗ್ರಾಮದಲ್ಲಿರ್ತಕ್ಕಂತಹ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮುಂಭಾಗದಲ್ಲಿ ನಾವಿರ್ತಕ್ಕಂಥದ್ದು. ಆ ವಸತಿ ಶಾಲೆಯ ದ್ವಾರವನ್ನು ನೀವು ಪ್ರವೇಶ ದ್ವಾರವನ್ನು ದಾಟಿಬಿಟ್ಟು ಹೋಗಬೇಕು ಅಂತ ಹೇಳಿದ್ರೆ ಪ್ರವೇಶ ದ್ವಾರದ ಬಳಿಯೇ ಮೇಲ್ಗಡೆ ನಿಮಗೆ ದೃಶ್ಯದಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ ಆ ಒಂದು ಘೋಷವಾಕ್ಯ ಕಂಡು ಬರ್ತಾ ಇತ್ತು. ಅಂದರೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಎನ್ನುವಂತಹ ಒಂದು ಘೋಷವಾಕ್ಯ ಅದು. ಆದರೆ ಈಗ ಸಮಾಜ ಕಲ್ಯಾಣ ಇಲಾಖೆ ಹೊರಡಿಸಿರ್ತಕ್ಕಂಥ ಮೌಖಿಕ ಆದೇಶದನ್ವಯ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಎನ್ನುವಂತಹ ಒಂದು ಘೋಷವಾಕ್ಯನ ಈಗ ಇಲ್ಲಿ ಬರೆಯಲಾಗಿದೆ. ಅಂದರೆ ಇಲ್ಲಿ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ, ಅಂದರೆ ಕೈ ಮುಗಿದು ಒಳಗೆ ಬನ್ನಿ ಎನ್ನುವಂತಹ ಪದಕ್ಕೆ ಕತ್ತರಿ ಹಾಕಿ ಈಗ ಧೈರ್ಯವಾಗಿ ಪ್ರಶ್ನಿಸಿ ಎನ್ನುವಂತಹ ಪದವನ್ನು ಇಲ್ಲಿ ಸೇರ್ಪಡೆ ಮಾಡಲಾಗಿದೆ. ಈ ಒಂದು ವಿಚಾರ ಸಾಕಷ್ಟು ರಾಜ್ಯದಲ್ಲಿ ಚರ್ಚೆಗೆ ಒಳಗಾಗ್ತಾ ಇದೆ. ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಬಹುತೇಕ ಈ ರೀತಿಯಾದಂತಹ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಬಹುತೇಕ ಅಂತ ಹೇಳಿದ್ರೆ 36ಕ್ಕೂ ಹೆಚ್ಚು ಶಾಲೆಗಳಲ್ಲಿ ಇವತ್ತು ಈ ರೀತಿಯಾದಂತಹ ಘೋಷವಾಕ್ಯವನ್ನ ಬರೆಸಲಾಗಿದೆ ಎನ್ನುವಂತಹ ಮಾಹಿತಿ ನ್ಯೂಸ್ 18ಗೆ ಲಭ್ಯವಾಗಿದೆ. ಮಣಿವಣ್ಣನ್ ಏನಿದ್ದಾರೆ ಪ್ರಧಾನ ಕಾರ್ಯದರ್ಶಿ, ಸಮಾಜ ಕಲ್ಯಾಣ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಣಿವಣ್ಣನವರ ಆದೇಶದ ಮೇರೆಗೆ, ಅಂದರೆ ಮೌಖಿಕ ಆದೇಶ ಟೆಲಿಗ್ರಾಮ್ ಮುಖಾಂತರ ಅವರು ಮೌಖಿಕವಾಗಿ ಅದರಲ್ಲಿ ಆದೇಶವನ್ನು ಮಾಡಿದಾರಂತೆ. ಆ ಒಂದು ಘೋಷವಾಕ್ಯವನ್ನು ನೀವು ಬದಲಾವಣೆ ಮಾಡಿ ಎನ್ನುವಂತಹ ನಿಟ್ಟಿನಲ್ಲಿ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಮುಖ್ಯೋಪಾಧ್ಯಾಯರುಗಳಿಗೆ ಆ ಒಂದು ಮೆಸೇಜನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅವರ ಮೌಖಿಕ ಆದೇಶದ ಮೇರೆಗೆ ನಾವಿವತ್ತು ಈ ರೀತಿಯಾದಂಥ ಘೋಷವಾಕ್ಯವನ್ನು ಬದಲಾವಣೆ ಮಾಡಿದ್ದೀವಿ ಎನ್ನುವಂಥ ಮಾತುಗಳನ್ನು ಇವತ್ತು ನ್ಯೂಸ್ 18ಗೂ ಕೂಡ ಅಲ್ಲಿನ ಮುಖ್ಯ ಶಿಕ್ಷಕರುಗಳು ಹೇಳ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದರೆ ಇವತ್ತು ರಾಜ್ಯದಲ್ಲಿ ಸರ್ಕಾರದ ಒಂದು ಈ ಒಂದು ಎಡವಟ್ಟಿನಿಂದ ಇವತ್ತು ರಾಜ್ಯದಲ್ಲಿ ಈ ಒಂದು ವಿಚಾರವಾಗಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ಇದನ್ನು ಯಾವ ಕಾರಣಕ್ಕಾಗಿ ಮಾಡಿದ್ರು ಮತ್ತು ಈ ಒಂದು ಜ್ಞಾನ ದೇಗುಲಗಳಿಗೆ ಬಂದಂಥ ಸಂದರ್ಭದಲ್ಲಿ ಯಾವುದನ್ನು ಪ್ರಶ್ನಿಸಬೇಕು, ಯಾರನ್ನು ಪ್ರಶ್ನಿಸಬೇಕು ಮತ್ತು ಯಾಕೆ ಪ್ರಶ್ನಿಸಬೇಕು ಎನ್ನುವಂತಹ ಪ್ರಶ್ನೆ ಈಗ ಉದ್ಭವವಾಗಿದೆ. ಇದಕ್ಕೆ ಎಲ್ಲವಕ್ಕೂ ಕೂಡ ಉತ್ತರ ಮಣಿವಣ್ಣನವರೇ ನೀಡಬೇಕಾಗಿದೆ. ರಾಯಚೂರಿನಿಂದ ವಿಶ್ವನಾಥ್ ಹೂಗಾರ್, News18.
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವಂತಹ ಒಂದು ವಾಕ್ಯ ಏನಿತ್ತು ಕುವೆಂಪು ಅವರ ರಚಿತ ಈ ಒಂದು ವಾಕ್ಯವನ್ನ ಈಗ ಬದಲಾವಣೆ ಮಾಡಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂತಹ ಒಂದು ನಾಮಫಲಕವನ್ನ ಈಗಾಗಲೇ ಹಾಕಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಈಗಾಗಲೇ ಈ ಒಂದು ನಾಮಫಲಕವನ್ನ ಹಾಕಲಾಗಿದೆ. ಈಗಾಗಲೇ ನೀವು ಗಮನಿಸಿರ್ಬೋದು, ಇಡೀ ರಾಜ್ಯದಾದ್ಯಂತ ಈ ವಿಚಾರ ಬಹಳ ಚರ್ಚೆಗೆ ಬರ್ತಾ ಇದೆ.
ಯಾವ ನಿಟ್ಟಿನ ಮೇಲೆ ಯಾಕೆ ಈ ಥರ ಅವರು ಈ ಥರ ಇಶ್ಯೂನ ಈ ಥರ ಬದಲಾವಣೆ ಮಾಡಿದ್ದಾರೆ? ಯಾಕೆಂದರೆ ಇದು ಕುವೆಂಪು ಅವರ ಒಂದು ಮಾತುಗಳನ್ನು ಅದನ್ನು ನಾವೆಲ್ಲ ನಡ್ಕೊಂಡು ಹೋಗ್ತೀವಿ. ಯಾವುದೇ ಜ್ಞಾನ ದೇಗುಲ ಇದ್ದಾಗ ನಾವು ವಿದ್ಯಾಭ್ಯಾಸವನ್ನು ಸರಸ್ವತಿ ಅಂತ ಹೇಳಿ ಏನು ಕರಿತೀವಿ, ಅದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ. ಆಮೇಲೆ ಕೈ ಮುಗಿಯೋದು ನಮ್ಮ ಸಂಪ್ರದಾಯ, ಇದು ಒಳ್ಳೆ ಸಂಪ್ರದಾಯ, ಅದೇನು ಭಿಕ್ಷೆ ಬೇಡೋದು ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಬಟ್ ಕೈ ಮುಗಿದು ಒಳಗಡೆ ಬಂದು ನಿಮ್ಮ ಹಕ್ಕನ್ನು ಪ್ರತಿಪಾದಿಸಿ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ, ಅಲ್ಲ ವೈಯಕ್ತಿಕವಾಗಿರ್ತಕ್ಕಂಥ ಅಲ್ಲ ವಿರೋಧ ಪಡಿಸೋದು ಅವ್ರು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕುವೆಂಪು ಅವರಿಗೆ ಅವಮಾನ ಮಾಡೋದಕ್ಕೆ ನಮ್ಮ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ ನಾವು ಏನಂತ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ನನ್ನ ಪ್ರಣಾಳಿಕೆಯಲ್ಲಿ ನಾನೇ ಉಪಾಧ್ಯಕ್ಷನಾಗಿ ಫಸ್ಟ್ ವರ್ಡ್ ಇರೋದೇ ಅಲ್ಲಿ. ಅದು ಕೈ ಮುಗಿದು ಒಳಗೆ ಬಂದು ನೀವು ಹಕ್ಕನ್ನು ಪ್ರತಿಪಾದಿಸು, ಏನು ತಪ್ಪೇನಿಲ್ಲ, ನೀ ಕೇಳ್ಕೊ, ಜೊತೆಗಿದ್ರೂ ಒಳ್ಳೇದೇ ಅಲ್ವಾ?
ಆವಾಗ ಅಂಬೇಡ್ಕರ್ ಅವ್ರಿಗೂ ಗೌರವ ಕೊಟ್ಟಂಗಾಗುತ್ತೆ. ಈ ಗೊಂದಲನ ಬರೋಕ್ಕಾಗ್ತಿರ್ಲಿಲ್ಲ. ನನಗನ್ಸುತ್ತೆ, ನನ್ನ ಪ್ರಕಾರ ಕೈ ಮುಗಿದು ಒಳಗೆ ಬಾ ಅನ್ನೋದು ಅದು ಒಂದು ನಮ್ಮ ಸಂಪ್ರದಾಯ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.